ಅವ್ವ ನೀನೇ ಕಣವ ನನ್ನ ಸಂಸಾರ ಹಾಳು ಮಾಡ್ದಳು ನೀನೇ. ಕೇಳಿದ್ರೆ ಹೇಳಿದ ಮಾತ ಕೇಳ್ದೇನೆ ನೀನು. ಇರ್ಸ್ಕೊಂಡು ನನ್ನ ಹಾಳು ಮಾಡ್ಬಿಟ್ಟೆ ನೀನು. ಹಾಳು ಮಾಡ್ತಾ ನೀನೇ ನನ್ಗೆ ಹಿಂಗಾಗಕ್ಕೆಲ್ಲ ಕಾರಣ. ನನ್ನ ಜೀವನ ಹಾಳು ಮಾಡ್ಬಿಟ್ಟೆ ನೀನು. ನಿನ್ ಮಾತು ಕೇಳ್ಕೊಂಡು ನನ್ನ ಗಂಡನು ನಾನು ದೂರ ಮಾಡ್ಕೊಂಡೆ. ಕುಡಿಯೋದೆಲ್ಲ ಕಲ್ತ್ಕೊಂಡವನೆ. ನೀನ್ ಒಬ್ಳೆ ಏನೋ, ನಂಗೆ 1000 ಜನ ಅವ್ರೆ, ನಂಗೆ ಅಷ್ಟು ಜನ ಅವ್ರೆ, ಇಷ್ಟು ಜನ ಅವ್ರೆ, ನನಗೆ ಬೇಕಾದಂಗಿರ್ಬೋದು ಹಂಗೆ ಹಿಂಗೆ ಅಂತ ಎಲ್ಲ ಕೂತವನೆ. ಡಿವೋರ್ಸ್ ಗಿವರ್ಸ್ ಕೊಟ್ಬಿಟ್ರೆ ಏನ್ ಕತೆ? ನೀನೇ ಕಣವ ಕಾರಣ. ನನ್ನ ಜೀವನ ಹಾಳಾಗಕ್ಕೆಲ್ಲ ನೀನೇ ಕಾರಣ. ಯಾಕಂದ್ರೆ ತಲೆಗಿಲೆ ಕೆಟ್ಟೋಗಿತ್ತ. ಇದು ಯಾಕೆ ಹಿಂಗ್ ಆಡ್ತಾ ಇದ್ದಿ? ಆ ಕರಿಯನ್ಗೆ ಯಾರು ಬಂದರು? ಓ, ಒಳ್ಳೆ ಚೆನ್ನಾಗ್ ಆಡ್ತಾ ಕೂತಿದ್ಯಲ್ಲ. ಏನ್ ಕರಿಯ ಬಾರಿಯ ಸುಂದ್ರಾಂಗ ಸುರ ಸುಂದ್ರಾಂಗ ಅನ್ಬಿಟ್ಟು ಅವ್ನು ಬಂದಾರ? ತಲೆ ಕೆಡ್ಸ್ಕೊಬೇಡ, ಸುಮ್ ಕೂತ್ಕೋ. ಏನೋ ಕುಡ್ದವನೆ, ಇನ್ ಯಾರು ಕುಡಿಯಕ್ಕಿಲ್ವಾ? ನವೀನ ಕುಡಿಯಕ್ಕಿಲ್ವಾ? ಆಮೇಲೆ ಸುಮ್ನೆ ಸುಮ್ ಸರಿ ಆಯ್ತಂತ ಸುಮ್ನಿರು. ಕುಡ್ದವನಲ್ಲ ಮತ್ತು ಹಂಗ ಆಡಿಸ್ತದೆ ಕತೆ. ಆಮೇಲೆ ಅವನಿಗೆ ಅವನೇ ಸುಮ್ನೆ ಆಯ್ತಾನೆ. ನೀನ್ ಯಾಕಂತ ತಲೆ ಕೆಡ್ಸ್ಕೊಂಡಿದಿ? ಓ ಅಲ್ಲ, ಹೋಗಿ ಹೋಗಿ ನನ್ ಜೊತೆ ಎತ್ತಿಕಂಗ್ ಆಡ್ತಾ ಇದ್ದೀನಿ ನಂದಿನಿ ನೀನು. ಒಳ್ಳೆ ದೊಡ್ಡ ವೈರಿಗಳಾಡಕ್ಕಿಲ್ವಾ? ಹಂಗ ಆಡ್ತಾ ಕೂತಿದ್ಯಲ್ಲ. ನಾನ್ ನಿಮ್ಮ ಅವ್ವಕ್ಕ ನಂದಿನಿ, ನಿಮ್ಮ ಅತ್ತೆ ಅಲ್ಲ. ನಾನು ಏನೇ ಮಾಡಿದ್ರು ನೀನು ಒಳ್ಳೇದ್ಕೆಯ, ನಿನ್ ಸುಖಕ್ಕೆ ನಾನು ಬಯಸೋದು. ನೀನ್ ನೋಡಿದ್ರೆ ನನ್ ಮೇಲೆ ಹಿಂಗ ಆಡ್ತಾ ಕೂತಿದ್ಯಲ್ಲ. ಎಲ್ಲ ಆಗಿದ್ಕೆಲ್ಲ ನಾನೇನ್ಬಿಟ್ಟು ನನ್ ಮೇಲೆ ಗೂಬೆ ಕೂರ್ಸ್ತಾ ಕೂತಿದ್ಯಲ್ಲ. ಅಲ್ಲ, ನಂಗೆ ಹುಚ್ಚು ಬಂದಿದ್ದ ನಿನ್ ಮೇಲೆ ಹೇಳಕ್ಕೆ? ನೀನೇ ಕಣವ ಮಾಡಿದ್ದು ಹಿಂಗೆಲ್ಲವ, ನೀನೇ ಮಾಡಿದ್ದು. ಅಲ್ಲ ಕಣ್ಣಂದಿನಿ, ಏನ್ ಹೂಡ್ತಲಿ ನಾನು ಔಷಧಿ ಹಾಕು ಅಂತ ಹೇಳಿದ್ನಾ? ತಕ ಹೋಗಿ ಸುರಿದ್ಬಿಟ್ಟವಳು. ಅಲ್ಲಿ ಕಿಸ್ಕೊಂಡ್ ನಿಂತ್ಕೊಂಡು ನನ್ನ ಅಂಗಡಿಗೆ ಕಾಯಿ ಕಾಲೆಲ್ಲ ಕಟ್ಟಾಕ್ಬಿಟ್ಟು ಹೋಗಿ ಹಾಕ್ಬಿಟ್ಟಿದಿ ಪುಸುಕ್ ಪುಸುಕ್ ಅಂತ. ಏನು ಹೇಳೋದ್ ಮತ್ತೆ ಕೇಳ್ದ ನೀನು? ಕೇಳಲಿಲ್ಲ. ನನ್ ಮೇಲೆ ಏನು ಹಿಂಗ್ ಮಾಡ್ತಿರೋದು ನೀನು? ಎಲ್ಲ ನನ್ ಮೇಲೆ ಹೇಳ್ತಾ ಕೂತಿದ್ಯಲ್ಲ. ಸುಮ್ನೆ ಸರಿ ಇರಕ್ಕಿಲ್ಲ ನೋಡಿ ಎಲ್ಲನೂ ನೀನ್ ನನ್ ಮೇಲೆ ಹೇಳಿದ್ರೆ. ಏನ್ ಚಂದ ಅಂದ್ರೆ ಅಂತ ನೀನು? ಮಗಳು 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 ಅಂತ ನಿನ್ನ ತಲೆ ಮೇಲೆ ಕೂರ್ಸ್ಕೊ ಒರ್ಸ್ಬಿಟ್ಟೆ ನಾನು. ಮಗಳು ಅಂತ ಬೇರೆಯವರೆಲ್ಲ ಮಾಡ್ಬಿಟ್ಟು ಕೈ ತೊಳ್ಕೊಬಿಡ್ತಾರೆ. ಜವಾಬ್ದಾರಿ ಕಳೆದೋಯ್ತಲ್ಲ, ಏನಾದ್ರೂ ಮಾಡ್ಕೊ ಸಾಯ್ಲಿ, ಎಂತಾರು ಮಾಡ್ಕೊ ಸಾಯ್ಲಿ, ಇದ್ದ ಇರ್ಲಿ, ಏನಾದ್ರು ಮಾಡ್ಕೊಳ್ಳಿ ಅನ್ಬಿಟ್ಟು ಮದುವೆ ಮಾಡಿ ಕಳಿಸ್ಬಿಟ್ಟು ಅವ್ರ ಪಾಡ್ದವ್ರು ಇದ್ಬಿಡ್ತಾರೆ. ಕಷ್ಟ ಸುಖ ಬಂದ್ರೆ ಅಲ್ಲೇ ಸಾಯ್ಲಿ ಅಂತ. ನಾನು ನನ್ನ ಮಗಳು ಕಷ್ಟ ಸುಖಕ್ಕೆಲ್ಲ ಹೊಂದ್ಕೊಂಡು ಬೆಂದ್ಕೊಂಡು ಸಾಯ್ತೀನಲ್ಲ, ಅದಕ್ಕೆ ನನ್ ಕಂಡ್ರೆ ಆಯ್ಕಿಲ್ಲ ನಿಮ್ಗೆಲ್ಲವ. ಬೇರೆಯವರೆಲ್ಲ ಮದುವೆ ಮಾಡಿ ಕಳಿಸ್ಬಿಟ್ಟು ಜವಾಬ್ದಾರಿ ಕಳಿತು ಅನ್ಬಿಟ್ಟು ಕೈ ತೊಳ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಕಷ್ಟ ಸುಖ ನೋಡಕ್ಕಿಲ್ಲ. ನಾನು ಮಗ್ಳ ಅಂದ್ಬಿಟ್ಟು ಕಷ್ಟ ಸುಖ ಅಂತ ಓಡ್ ಓಡ್ ಬರ್ತೀನಲ್ಲ. ಹ್ಞೂ ಹಾ ಅಂದಿದ್ಕೆಲ್ಲವ ಓಡಿ ಓಡಿ ನಿನ್ ಮುಂದೆ ಬಂದು ನಿಂತ್ಕೊತೀನಲ್ಲ. ಅದಕ್ಕೆ ಕಣಮಿ ನಂದಿನಿ, ಬೆಲೆ ಗೊತ್ತಿಲ್ಲ ನಿನ್ಗೆ. ಎಲ್ಲರೂ ರವ್ವ ಅಂದ್ರೆ ಬಿಚ್ಚ ಸಾಯ್ತಾರೆ, ನೀನ್ ಹಂಗಲ್ಲ. ಬೈತಿದಿ ಸತ್ರು ಕಾಣಕಿಲ್ವಾ ಹಂಗ ಕಾಣ್ತಿದ್ದೀನಿ ನನ್ನ. ನಾನು ಬರೀ ಆ ಮಗಳು ಮಗಳು ಅಂತ ಸಾಯೋದು, ನಿನಗಂತೂ ಚೂರು ಪರು ಹಾಸೆ ಇಲ್ಲ ಅವ್ವ ಅಂತ. ಚೂರಾರು ಹಾಸೆ ಇದ್ದದ ನೋಡು. ಅವ್ವನ್ಗೆ ಏನಾರು ಮಾಡ್ಬೇಕು ಮುಟ್ಬೇಕು ಅಂತಾನೆ ಬಿಟ್ಬಿಟ್ಟು ಏನ್ ನನ್ ಜೊತೆನೇ ಕುಣಿತಾ ಕೂತಾಳೆ ಅಲ್ಲಿ. ಕುಣಿತಾ ಬಾ ಬಿಡು, ಎಲ್ಲನೂ ಮಾಡಿ ದಬ್ಬಕ್ ಸಾಕಾಗದೆ ಕತೆ ನೀನು. ಏ, ಏನೋ ಬಂದ ಮದ್ವೆ ಅವರು ಖರ್ಚಿಲ್ದ್ರ ಮದ್ವೆ ಅನ್ಬಿಟ್ಟು ಮಾಡಿ ಕಳಿಸ್ಬಿಟ್ರಿ. ಏನು ಒಂದು ಸಾಲ ಸೋಲ ಮಾಡಿ ಸಂಪಾದನೆ ಮಾಡಿ ಮಟ್ಟಿ ಮಾಡಿದ್ರೆ ಸರಿಯಾಗದು. ಆಗ್ಲಿಂದ ತಂದಿದ್ದ ತಿನ್ಕ ಬಿತ್ಕ ಸತ್ತೆ. ಸಣ್ಣ ಹೆಣ್ಣಾಗಿದ್ದಾಗ್ಲೇವೆ ಒಂದ್ ನೆಟ್ಟಿಗೆ ಎಲ್ಲ ತಿಂತಾರಲ್ಲ, ಒಳ್ಳೇದು ಕೆಟ್ಟದು ಅಂತದಿಲ್ಲ. ಬರೀ ಅನ್ನ ಸಾರು ಅದು ಇದು ಅಷ್ಟೇಯ. ಬೇರೆಯವರೆಲ್ಲವ ಪಲ್ಲಕ್ಕಿ ಪಲ್ಲಕ್ಕಿ ಮೇಲೆ ಕುತ್ಕೊಂಡು ಮೆರ್ಸವ್ರು. ನೀನ್ ಹಂಗ್ ಸಾಕಿದ್ಯವ ನೀನು?
ನೀನ್ ಹಂಗ್ ಸಾಕಿದಿ ಅಂತ ಯಾವಾಗ ನೋಡ್ರು ಕಾಸಿಲ್ಲ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅಂತಾನೆ ಬೆಳೆಸ್ಕೊ ಬಂದೆ. ಆ ಕೊನೆಗೂ ದುಡ್ಡಿಲ್ಲ ಅಂದ್ಬಿಟ್ಟು ದುಡ್ಡಿರೋ ನೋಡಿ ಮದ್ವೆ ಮಾಡ್ಬಿಟ್ಟೆ. ಇನ್ನೇನ್ ಮಾಡೋದು ನೀನು? ಏನ್ ಮಾಡಿದಿ? ಎಲ್ಲಾನು ಅವ್ರ ದುಡ್ಡಲ್ಲೇ ಮಾಡ್ದೆ ನೀನು. ಈಗ ಮಾಡ್ದೆ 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 ಅಂತ ಏನು ಇಲ್ಲಿ ಕುಯ್ತಾ ಕೂತಿರುವೆ? ಏನು ಒಂದು ಹಾರ್ಮೋನಿ ತಕೊಂಡು ಇದು ಯಾಕಂಗ್ ಆಡ್ತಾ ಇದ್ದಿ ನೀನು? ನಾನು ಸೌರ್ಸ್ಕೊಂಡ್ ಸೌರ್ಸ್ಕೊಂಡ್ ಸಾಕಾಗದರ ಅವ್ವ ಅವ್ವ ಅಂತ. ನಾನು ಅವ್ವ ಆಗಿರೋದಕ್ಕೆ ಒಂದು ಕಾರಣಕ್ಕೆ ಹೆಂಗ್ ಸೌರ್ಸ್ಕೊ ಹೋಗಿರೋದು? ಇಲ್ಲ ಅಂದಿದ್ರೆ ಮಾತ್ರ ಏನ್ ನಂದಿನಿ ನೀನು? ಸಾಕಿದ್ ಬೆಳೆಸಿರೋದ್ನೆಲ್ಲ ಹಾಡ್ತಾ ಕೂತಿದ್ದಿ. ನಮ್ ಕೈಲಿ ಹೆಂಗಾಯ್ತದೆ ಹೆಂಗ್ ಸಾಕ್ತೀವಿ ಕಣ್ ನಂದಿನಿ? ಏನು ಇಲ್ದೋರು ಎಲ್ಲಿಂದ ತರೋದು? ನಾನು ನಿಮ್ಮ ಅಪ್ಪ ಬಿಟ್ಬಿಟ್ಟು ಕುಡ್ಕೊಂಡು ನಿಂತ್ಕೊತಿದ್ದ. ಕಷ್ಟ ಸುಖ ಏನೆಲ್ಲ ನೋಡ್ಕೊಂಡು ಏನೋ ಕೂಲಿ ಕಂಬಳನೆಲ್ಲ ಮಾಡಿ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಸಾಕಿವ್ನೆಲ್ಲ ನಿನ್ನ ಅನ್ಸ್ಕೋಬೇಕಾದ್ದೇ ನನ್ಗೆ. ಮಗಳು ಮಗಳು ಅಂತ ನಂತ ಕೈ ಕಾಸಿಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಸೋಲ ಮಾಡಿ, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ, ಕೇಳಿದ್ನೆಲ್ಲ ತಕೊಡೋದು, ತಿಂತೀನಿ ಅಂತ ತೋರ್ಸಿದ್ನೆಲ್ಲ ತಿನ್ಬೇಕು ಅನ್ನೋದನ್ನೆಲ್ಲ ತಕೊಡೋದು, ಮಾಡಿ ಇಕ್ಕದು, ಹಂಗ್ ಮಾಡಿದ್ನೆಲ್ಲ. ಅದಕ್ಕೆ ನೀನು ಸರಿಯಾಗಿ ಅನ್ಬೇಕಾದ್ದೇ ನನ್ಗೆ. ಹ್ಞೂ, ನಾನು ಅನ್ಸ್ಕೋಬೇಕು. ನಿನ್ಗೆ ಎಲ್ಲನೂ ಮಾಡಿ ಮಾಡಿ ಸಾಕಾಯ್ತಲ್ಲ, ಅದಕ್ಕೆ ಅನ್ಸ್ಕೊಳ್ಳೇಬೇಕು. ಏನು ನಾನ್ ಮಾಡಿರೋಳಂಗೆ ನನ್ಗೆ ಬಂದು ಜಗಳ ಆಡ್ತಾ ಕೂತಾವಳೆ. ಜಗಳವ ನೀನ್ ಮಾಡಿದ್ರೆ ಇನ್ಯಾರು ಮಾಡಿದವ್ರು ಹಿಂಗೆ? ನೀ ತಾನೇ ಮಾಡೋಳು, ಎಲ್ಲಾನು ಮಾಡಿ ಮಟ್ಟಿರೋಳೆಲ್ಲ ನೀನೇ ತಾನೇ. ಸುಳ್ಳು ಪಳ್ಳೆಲ್ಲ ಹೇಳ್ಕೊಂಡು ನೀನು ಅಣ್ಣನು ಸೇರ್ಕೊಂಡು ಇಬ್ರು ಸರಿಯಾಗಿ ಸುಳ್ಳು ಹೇಳ್ಬಿಟ್ರಿ. ಈಗ ನಿನ್ ಮಗ ತಪ್ಪಿಸ್ಕೊ ಹೊಂಟೋದ, ಕಳ್ಸ್ಕೊಬಿಟ್ಟ ಅದ್ರಲ್ಲಿ ಸುಳ್ಳು ಹೇಳಿರೋದ್ರಲ್ಲಿ. ಇನ್ನು ನೀನ್ ಮಾತ್ರ ಇದ್ದಿ, ನೀನ್ ಯಾವತ್ತು ಕಳ್ಸ್ಕೊಂಡು ನನ್ನೇ ಅಲ್ಲಿ ಸಿಗಿಸ್ಬಿಡ್ತಿದಿ ಅಂತ ನನಗೆ ಗೊತ್ತಿಲ್ಲ. ಮದುವೆ ಆಗಿಲ್ದರ ವಿಚಾರ ಮುಚ್ಚಿಟ್ಟಿರೋರು ನೀವು, ಅಪ್ಪನ ವಿಚಾರ ಮುಚ್ಚಿಟ್ಟಿರೋರು ನೀವು, ಆಮೇಲೆ ಚಿಕ್ಕವ್ವ ವಿಚಾರ ಎಲ್ಲ ಮುಚ್ಚಿಟ್ಟಿರೋರು ನೀವು. ನೀವಿಬ್ರು ತಪ್ಪಿಸ್ಕೊಬಿಡಿ, ನಾನ್ ಸಿಗಾಕೊಂಡು ನಮ್ಮ ಅಟ್ಟಿಯವ್ರಿಗೆ ಗೊತ್ತಾಗಿ ನನ್ನ ಗಂಡನ್ ಗೊತ್ತಾಗಿ ಮನೆಯಿಂದ ಆಚೆ ಹಾಕಿಸ್ಕೊ ಬಿದ್ದೀವಿ ನಾನು, ಸಾಯ್ತಾ ಕೂತೀವಿ ನಾನು. ನೀವು ಚೆನ್ನಾಗಿರಿ, ಚೆನ್ನಾಯ್ತಾ? ಏನ್ ತಿಂತಿದ್ದೆ ಅಲ್ಲಿ ಗಂಟ ನೀನು? ಏನ್ ತಿಂತ ಕೂತಿದ್ದೆ ನೀನು? ಏನ್ ಬಾಯಿಗೇನು ಕಳ್ಳೆಪುರಿ ಮುಖ ಕೂತಿದ್ದ? ಬೊಗಳುವೆ ನಿನ್ ಗಂಡನ್ ಮುಂದೆ? ನನ್ಗೆ ಹತ್ಕೆ ಅವ್ರೆ, ನಾದ್ನಿ ಅವಳೆ, ಅವ್ರವ್ರೆ ಇವ್ರವ್ರೆ ಅಂತ ಬೊಗಳುವೆ ನೀನು? ಏನ್ ನಿನ್ ಬಾಯಿಗೆ ಬಟ್ಟೆ ತುರಿಕ ಕೂತಿದ್ನೇನ ನಾನು? ನೀನು ಅನ್ಕೊಂಡೆ ಇಷ್ಟ ಆಯ್ತಿಲ್ವಲ್ಲ ಮದ್ವೆ, ಆ ವಿಚಾರ ಗೊತ್ತಾಗ್ಬಿಟ್ಟು ಮದ್ವೆ ಮುರಿದೋಗ್ಲಿ ಅಂತ ಅನ್ಕೊಂಡೆ ಕಂಡಂದಿನಿ ನೀನು. ಆದ್ರೆ ಅದು ಹೆಂಗೋ ಈ ಸಂಬಂಧ ಇತ್ತಲ್ಲ, ಋಣ ಬಂದು ತಾಲಿ ಬೀಳ್ತು ಕೊಳ್ಳಲಿ. ಈಗ ನೀನೇ ಚೆನ್ನಾಗ್ಬೇಕು ಅನ್ಕೊಂಡ ಹೋಯ್ತದಿ. ಈ ವಿಚಾರ ಗೊತ್ತಾಗ್ಬಿಟ್ಟು ಇವರು ಈಗ ಬಂದು ಬೀಳ್ತಾ ಕೂತವ್ರೆ. ಅದಕ್ಕೆ ನಾನೇನ್ ಮಾಡನೆ, ನಾನೇನ್ ಮಾಡನೆ ಅದಕ್ಕೆ ಅಂತ ಎಲ್ಲ ನನ್ ಮೇಲೆ ಹೇಳ್ತಾ ಇದ್ಯಲ್ಲ. ನಾನ್ ಮಾಡೋ ಪ್ರಯತ್ನ ಎಲ್ಲ ಮಾಡೀವ್ನಿ ತಾನೇ. ಅಲ್ಲ, ಸೂರಿ ಬಂದ್ ಕರ್ಕೊ ಹೋಗಕ್ಕೆ ಎಷ್ಟು ಪ್ರಯತ್ನ ಬೇಕು ಅದನ್ನೆಲ್ಲ ಮಾಡೀವ್ನಿ. ಈಗ್ಲೂ ಮಾಡ್ತಾನೆ ಅವ್ನಿ ಮಗಳು ಅಂತ ನೀನ್ ನೋಡಿದ್ರೆ ಬಾಯಿಗೆ ಬಂದ ಅದು ಇದೆಲ್ಲನೂ ಮಾತಾಡ್ತಾ ಕೂತಿದ್ದಿ ನೀನು. ಎಷ್ಟ್ ಮಾಡಿದ್ರು ಅಷ್ಟೇ ಯಾಕತ್ತೆ. ಅವ್ರವ್ರ ಜೀವನ ಅವ್ರು ನೋಡ್ಕೊಂಡು ಅವ್ರು ಹೋಗ್ಬೇಕು. ಹಂಗಾದ್ರೆ ಸರಿ. ಈಗ ನಾನು ಮಕ್ಳು ಮಕ್ಳು ಅಂತ ಬಿದ್ದಿ ಬಿದ್ದಿ ಸತ್ತಿದ್ಕೆ ಸರಿಯಾಗಿ ಕೊಟ್ಬಿಟ್ರಿ. ಮಕ್ಳು ಹಾಕಿಲ್ಲ, ಯಾರು ಹಾಕಿಲ್ಲ. ನಮ್ ಕಷ್ಟವ ನಮ್ಮ ಮನೆ ಬರವ ನಾವೇ ಅನ್ಭವಿಸ್ಕೊಂಡು ಸಾಯ್ಬೇಕು. ನಾನು ನನ್ನ ಕಷ್ಟ ಸುಖಕ್ಕೆ ನನ್ನ ಮಗ್ಳಾಯ್ತಾಳೆ ಹಂಗೆ ಹಿಂಗೆ ಅನ್ಬಿಟ್ಟು ಸಾಕಿ ಬೆಳೆಸಿದ್ಕೆ ಸರಿಯಾಗಿ ಮಾಡ್ದೆ ಕಣ್ಣಂದಿನಿ. ಕಣವ, ನಿನ್ ಮಗ್ಳನ್ನ ಪ್ರೀತಿಯಿಂದ ಏನ್ ಸಾಕ್ಲಿಲ್ಲ, ಕಷ್ಟ ಸುಖಕ್ಕಾಗ್ಲಿ ಅನ್ಬಿಟ್ಟು ಸಾಕಿರೋದು ಅಲ್ವಾ ನೀನು?
ಓ, ಗೊತ್ತಾಯ್ತು ಕತ್ ನಿನ್ ಬುದ್ಧಿ. ಎಲ್ಲರ್ವೇ ಮಕ್ಕಳನ್ನ ಪ್ರೀತಿಯಿಂದ ಈಗ ಸಾಕಿದ್ರೆ ನೀನು ಮುಂದಕ್ಕೆ ಆಗ್ಲಿ, ನಮಗೆ ನಮ್ಮ ಕಷ್ಟ ಸುಖಕ್ಕಾಗ್ಲಿ, ನಿಮ್ ಜೀತ ಮಾಡ್ಲಿ ಅಂದ್ಬಿಟ್ಟು ನೀನು ಅವ್ನ ಸಾಕಿರೋದ ಸರಿ ಕತ್ ಬಿಡು. ನಿನ್ ಬುದ್ಧಿ ಈಗೀಗ ಗೊತ್ತಾಯ್ತದೆ. ನಾನು ನಮ್ಮ ಅವ್ವ ನಿಜವಾಗ್ಲೂ ನನ್ ಕಂಡ್ರೆ ಆಸೆ ಏನೋ ಅಂತ ನಾನು ಹಂಗೆ ಅನ್ಕೊಂಡಿದ್ದು, ನಿನ್ನಂಗೆ ಹಿಂಗೆ ಅನ್ಕೊಂಡಿದ್ದಿಲ್ಲ ಕಣವ ನಾನು.
ಅದೇನಂಗ್ ನಾಯಿ ತರ ಕಚ್ಚಾಡ್ತಾ ಇದ್ದೀರಿ? ಓ, ಆಗ್ಲಿಂದ ನೋಡಿದ್ರೇನು ನಾಯಿ ಆಡಕ್ಕಿಲ್ವಂಗ ಆಡ್ತಾ ಕೂತಾರ ಅವ್ವ ಮಗ್ಳಿಬ್ರುವೆ. ಮಾಡಕ್ ಕೆಲಸ ಎಲ್ಲ ಮಾಡ್ಬಿಟ್ಟು ಈಗ ನಿಮ್ದೇನು? ಹಾ, ಹೋಗಿ ಎದ್ ನಡೀರಿ. ಕಚ್ಚಾಡ್ತಾ ನಿಂತವ್ರೆ ಇಲ್ಲಿ. ಏನ್ ಬಾರಿಕರ ಅಂದರಿ ಕೆಲಸ ಮಾಡ್ಬಿಟ್ಟಿವಿ ಇವಾಗ ಅಂದ್ಬಿಟ್ಟು ಅವ್ವ ಮಕ್ಳಿಬ್ರುವೆ. ಅವಳ ಮೇಲೆ ಇವಳು ಹೇಳೋದು, ಇವಳ ಮೇಲೆ ಅವಳು ಹೇಳೋದು. ಚಾಡಿ ಹಾಕ ನಿಂತ್ಕೊಳ್ಳಿ ನೀವು. ಜಿನಂದ್ರಿ, ನಿಂಗೆ ಜೀವನ ಸರಿ ಮಾಡ್ಕೊಂಡು ಹೋಗಕ್ಕೆ ಆಸೆ ಇಲ್ಲ, ನಿಂತ್ಕೊ. ನಿಮ್ಮ ಅವ್ವನ ಮಾತು ಕೇಳ್ಕೊಂಡು ಕರೀಲಿಲ್ವಾ? ನಾನಾರುವೆ ಕಾಲಿಗೆ ಬಿದ್ಬಿಟ್ಟು ಗಂಡನ ಮನೆಗೆ ಸೇರಿಸ್ತೀನಿ ಬಾ ಅಂತಂದ್ರೆ ಬರಕಿಲ್ಲ ಅಂತ ಅಂದ್ಬಿಟ್ಟೆ ನೀನು. ಈಗ ಗಂಡನ ಮನೆಗೆ ಹೋಯ್ತೀನಿ ಹೋಯ್ತೀನಿ ಅಂತ ಆಡ್ತಾ ಕೂತಿದಿ. ನೀವು ಒಂಚೂರು ಮನ್ಸತ್ವ ಇಲ್ಲ ಕಂದಂತೀನಿ ನಿನ್ಗೆ, ಒಂಚೂರು ಮನ್ಸತ್ವ ಇಲ್ಲ. ಊಟಕ್ಕೆ ವಿಸ ಬೆರ್ಸಿದಿ, ನನಗೂ ಏನಾದ್ರು ಬೆರ್ಸಕ್ಕಿಲ್ಲ ಅಂತ ಏನ್ ಗ್ಯಾರಂಟಿ?
ನಿನ್ನೇರ್ ಕರ್ದಿದ್ದೀಗ? ಬಾ ಇಲ್ಲಿ, ನ್ಯಾಯ ಮಾಡು, ತೀರ್ಮಾನ ಮಾಡು. ಮಧ್ಯದಲ್ಲಿ ದೊಡ್ಡ ನಾಯಕ ಅಂತ ಕರ್ದಿದಾರ ನೀನ? ಹೋಗ್ ಕರ್ದು.
ಎತ್ತಿ ಹೋದ್ರೆ ಅಲ್ಲೇನೋ ಒಟ್ಟು ಕಳ್ಕೊಬಿಡ್ಬೇಕು. ಲೋಪರ್ ಬಡ್ಡಿ, ಎದ್ದಡಿ ಅಮ್ಮಿ.
ಏಯ್, ಇದ್ನ ನೀನೇನ್ ಕಡ್ಸಿಲ್ಲ.
ಓ, ಇಲ್ಲ ನಿಮ್ಮ ಅಕ್ಕ ಕಡ್ಸಿದನ? ಇಲ್ಲ ನೀನ್ ಗೆದ್ ಸಾಕ ಕಡ್ಸಿದ್ಯೋ?
ಅಲ್ಲ ಕಣಪ್ಪ, ಯಾಕೆ ಹಿಂಗ್ ಆಡ್ತಿದ್ದಿ ನೀನು?
ಏನ್ ನಂದಿನಿ ನೀನು? ಎದ್ ನಡಿ. ಓ, ಏನು ಯಾರ್ದುವೆ ಭಯ ಗಿಯ ಇಲ್ಲ, ಕುಣಿತಾರ ಹೆಂಗಸ್ರಿಗೆ ಹಗ್ಗ ಮುಗ್ದಾರ ಇಲ್ದಾನೆ ನಿಂತಿರೋದ್ ನೋಡಿ, ನಿಂತಿರೋ ಚಂದವಾ. ಯಾರ್ದೇ ಆಗ್ಲಿ ಒಬ್ರಿಗೆ ಯಾರ್ ಕಂಡ್ರು ಎದುರ್ಕೆ ಭಯ ಇರ್ಬೇಕು. ನಿಮ್ಗೆ ಯಾರ್ ಕಂಡ್ರು ಎದುರ್ಕೆ ಇಲ್ಲ, ಏನು ಇಲ್ಲ. ಏನು ಇಡ್ತಾ ಪಡ್ತಾ ಇಲ್ದಾನೆ ಯಾರು ನಿಂತಿದ್ರಿ ನಿಂತ್ಕತ್ತ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಡಿಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.